ಸಣ್ಣ ಸಾಕು.
ಇಲ್ಲೇ ನಮ್ಮ ನರಗುಂದ ಟೌನ್ ಒಳಗೆ ಸರ, ನಮ್ಮ ಅನಿಲ್ ಗುಡ್ಸಾಗರ ಅಂತೇಳಿ ಕೇಶ ಇವರು ವ್ಯಾಪಾರಸ್ಥರು ಇವರು. ಇಲ್ಲಿ ನರಗುಂದ ಜವಳಿ ಬಜಾರ್ದಾಗ ಅಗ್ರೋ ಸೆಂಟ್ರ್ ಐತಲ್ಲ, ಏನೈತಲ್ಲ ರೀ ಸರ್ ಅಂಗಡಿ ಸರ್, ಟಿ ಬಿ ಗುಡಿಸಾಗರ ಅಂತೇಳಿ.
ಟಿ
ಅವ್ರ ಮನೆಯೊಳಗೆ ಒಂದು ಸಣ್ಣದು ಹಾವಿನ ಮರಿ ಬಂದಂತ ಅಂತ ಹೇಳಿದ್ರೆ, ಆದ್ರೆ ನಾವು ಒಂದೀಟ ಹೊರಗಡೆ ಹೋಗಿದ್ವಿ, ಇವ್ರು ಫೋನ್ ಹಚ್ಚಿ ಹಚ್ಚಾರ ನಸನೆ ಬಂದತ್ತಂತ. ಯಾವ್ದು ನೋಡೋಣ್ರಿ, ಇದು ಡಬ್ಬಿ ಒಳಗೆ ಬಕೆಟ್ ಹಾಕಿ ಮುಚ್ಚಿಟ್ರ. ಹಾಂ ನೋಡ್ರಿ, ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತಾರೆ ಸರ್ ಇದಕ್ಕೆ. ಹಾಂ, ಇದು ಸೆಕೆಂಡ್ ಸೆಕೆಂಡಿಗೆ ಕಡಿದ್ರಿ ಇದು. ಹಾಂ, ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತೇಳಿ ಕ್ಯಾಶೆ. ಹಾಂ
ಕೈ ಹಿಡ್ದಾನ.
ಹಾಂ ನೋಡಿದ್ಲ ಹಿಂಗೆ ಕಡಿತೈತ್ರಿ. ಇದೇ ಕಾಮನ್ ವುಲ್ಫ್ ಸ್ನೇಕ್ ಅಂತಾರೆ ಸರ್ ಇದಕ್ಕೆ. ಹಾಂ, ಇದು ನೋಡಿದ್ಲ.
ಕೆಡಕತ್ತೈತೋ ಅದು.
ಹಾಂ, ಇಷ್ಟು ಕಡಿದರಿ ಇದು. ಹಾಂ, ಯಾಕಂದ್ರೆ ಭಾಳ ಜೋರ್ಸ್ ಕಡಿತೈತ್ರಿ. ದೊಡ್ಡದಾದ್ರೆ ಅಷ್ಟು ನಾ ಅಷ್ಟು ಫ್ರೀ ಹ್ಯಾಂಡ್ಲಿಂಗ್ ಮಾಡ್ತಿದ್ದಿಲ್ಲ, ಸಣ್ಣದೈತಲ್ಲ, ಆದರೂ ಇದು ಇನ್ಫೆಕ್ಷನ್ ಆಕತ್ರಿ ಇದು.
ಹ್ಮ್ ಹ್ಮ್ ಹ್ಮ್.
ಹಾಂ, ಉರಿದೈತ್ರಿ ಇದು. ಹಾಂ ರೀ. ಹಾಂ, ತೋರಿ ಒಂದು ಸ್ವಲ್ಪ.
ಒಂದು ಯಾವ್ದು ಕ್ಯಾರಿ ಕ್ಯಾರಿ ಹಾಕೊಂಡು ಹಾಕಾಕ.
ಇಲ್ಲ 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 ಐತ್ರಿ. ಐತಿ, ಇದನ್ನ ಹಾಕ್ತೇನೆ ನಾ, ಇದನ್ನ ರೆಸ್ಕ್ಯೂ ಮಾಡಿ. ಇದು ತೊಳೆದ ಹಾವನು ಅಂತಾರೆ ಸರ್ ಕನ್ನಡದೊಳಗೆ ಸರ್ ಇದು.
ಹ್ಮ್ ಹ್ಮ್.
ಹಾಂ, ತೊಳೆದ ಹಾವನು ಅಂತಾರೆ. ಹಾಂ, ಇದು ಸೆಕೆಂಡ್ ಸೆಕೆಂಡ್ಗೆ ಕಡಿಯಾಕನ ಹುಡ್ದಂಗೆ ಸರ್ ಇದು. ಇದೊಂದು ಈ ವಾಟರ್ ಸ್ನೇಕ್ ಅಂತ ಹೇಳಿ ಸರ್ ಇದು.
ಹ್ಮ್.
ಯಾಕಂದ್ರೆ ಒಂದು ಸ್ವಲ್ಪ ಮಕ್ಳಿಗೆ ಕಡಿದ್ರೆ ಇನ್ಫೆಕ್ಷನ್ ಆಗುದ್ರಿ.
ಹ್ಮ್.
ಇದಕ್ಕೆ ಟಿ ಟಿ ಇಂಜೆಕ್ಷನ್ ತೊಗೋಬೇಕ್ರಿ. ಈಗ ಈಗ ಏನೈತಲ್ಲ ನಮ್ಮ ಕೈತಲ್ಲ, ಅಷ್ಟೇನು ಇದು ಆಗುದಿಲ್ಲ, ಸಾಯುವಂಥದ್ದೇನು ಇದು ಅಲ್ಲ.
ಹ್ಮ್ ಹ್ಮ್.
ಅದು ಏನೋ ಹಲ್ಲಿ ಪಲ್ಲಿ ತಿನ್ನೋದ್ರಿ ಇದು. ಗಾಡಿನೂ ಏರ್ತದೆ ಸರ್ ಇದು. ಹಿಂಗೆ ರಪ್ ಗಾಡಿ ಇರ್ತೈತಲ್ಲ, ರಪ್ ಗಾಡಿನೂ ಏರ್ತೈತ್ರಿ ಇದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಂ ಹಾಂ ಇದು ಅಂದ್ರೆ ಇವು ವಾತಾವರಣ ಇದು ಕೆಂಪು ಇದು ಐತಲ್ಲ, ಇದಕ್ಕೆ ಬಂದತ್ರಿ ಇದು ಕ್ಲೈಮೇಟಿಗೆ.
ಹ್ಮ್ ಹ್ಮ್.
ಅದೇನೋ ತಳಗಿಳ್ದೈತಿ ಅಷ್ಟೇ ರೀ. ನಾನೇನೋ ನೀರು ಹಾವು ಮಾಡಿದ್ರಿ ಇದನ್ನ.
ಇಲ್ಲ ಇಲ್ಲ.
ಹಾಂ ಹಾಂ ಇದಕ್ಕೆ ಅದು ವಾಟರ್ ಸ್ನೇಕ್ ಅಂತಾರೆ. ಡಬ್ಬೆ ಹಾಕೊಂಡ್ರೆ. ಹಾಂ,
ಏನ್ ಡೇಂಜರ್ ಏನಿಲ್ಲ ಏನ್ರಿ?
ಏ ಡೇಂಜರ್ ಏನಿಲ್ಲ ರೀ ಕರ, ಈ ಡೇಂಜರ್ ಏನಿಲ್ಲ ರೀ. ಇದು ಇನ್ಫೆಕ್ಷನ್ ಆಕತ್ರಿ ಇದು. ಏನು ಈಗ ನೋಡಿದ್ರಿ ಈಗ ನನಗೂ ಕಡಿತ್ರಿ ಅದು. ಅದೇನಂತ ಭಯ ಪಡುವಂಥದ್ದು ಏನಲ್ರಿ ಅದು. ಹಾಂ, ಯಾಕಂದ್ರೆ ಸಾಯುವಂಥದ್ದಲ್ಲ. ಸಾಯುವಂಥವು ವಿಷಕಾರಿ ಹಾವುಗಳು ನಾಗರ ಹಾವು, ರಸಲ್ ಸ್ವೈಪರ್, ಈ ಕಟ್ ಹಾವು ಅಂತ ಬರ್ತದೆ ಕಾಮನ್.
ಹ್ಮ್.